ಕಳೆದ 10 ವರ್ಷಗಳಲ್ಲಿ Bharat ಸಾಕಷ್ಟು ಬದಲಾವಣೆಯಾಗಿದೆ. ಅದನ್ನು ಬಿಂಬಿಸುವ ಅನೇಕ ಅಂಕಿಅಂಶಗಳು ನಮ್ಮ ಬಳಿ ಇವೆ. ಈ ಅಂಕಿಅಂಶಗಳೆಲ್ಲ ಒಂದು ಕಡೆ ಆದರೆ, ಬಹಳ ಮುಖ್ಯವಾದ ವಿಷಯ ಅಂದರೆ ಭಾರತದ ಸ್ವಾಭಿಮಾನದ ಜ್ಯೋತಿ ಪ್ರಖರವಾಗಿ ಬೆಳಗ್ತಾ ಇದೆ. ರಾಷ್ಟ್ರಭಕ್ತಿಯ ಭಾವನೆ ಜಾಗೃತವಾಗಿದೆ. ನಮ್ಮ ದೇಶದ ನೈಜ ಇತಿಹಾಸ ಮತ್ತು ಪರಂಪರೆಯ ಬಗ್ಗೆ ಹೆಮ್ಮೆ ಮೂಡ್ತಾ ಇದೆ. ನಮ್ಮ ಸಂಸ್ಕೃತಿಯು ಗತವೈಭವಕ್ಕೆ ಮತ್ತೆ ಮರಳಿ ಬರ್ತಾ ಇದೆ. ಶತಶತಮಾನಗಳ ದಾಸ್ಯದ ಪಳೆಯುಳಿಕೆಗಳು ಒಂದೊಂದಾಗಿ ಮರೆಯಾಗಿ ಭಾರತೀಯತೆಗೆ ಮನ್ನಣೆ ಸಿಗ್ತಾ ಇದೆ. ಹರ್ ಘರ್ ತಿರಂಗ ಕಾರ್ಯಕ್ರಮಕ್ಕೆ ಜನರು ಅಭೂತಪೂರ್ವವಾಗಿ ಸ್ಪಂದಿಸಿದರು. ರಾಮ ಮಂದಿರವನ್ನು ದೇಶದ ಸಂಸ್ಕೃತಿಯ ಪುನರುತ್ಥಾನ ಎನ್ನುವಂತೆ ಜನ ಸಂಭ್ರಮಿಸಿದರು. ಇಂದು ದೇಶದ ಸ್ವಾಭಿಮಾನಕ್ಕೆ ಗುಲಗಂಜಿಯಷ್ಟಾದರೂ ಕುತ್ತು ಬಂದರೆ ಜನ ಅದನ್ನು ಪ್ರತಿಭಟಿಸ್ತಾರೆ, ಪ್ರತಿರೋಧಿಸ್ತಾರೆ. ಹೌದು, ನನ್ನ Bharat ಬದಲಾಗ್ತದೆ. ಬನ್ನಿ, ಬದಲಾವಣೆಯನ್ನು ಸಂಭ್ರಮಿಸೋಣ, ಬದಲಾವಣೆಯನ್ನು ಬೆಂಬಲಿಸೋಣ.